ಜೊತೆಯಲ್ಲಿ ತಪ್ಪು ಮಾಹಿತಿ ಮತ್ತು ಸುಳ್ಳು ವಿಚಾರಗಳನ್ನ ದೃಶ್ಯ ಮತ್ತು ಮುದ್ರಣ ಮಾಧ್ಯಮಗಳಲ್ಲಿ ಪ್ರಚಾರ ಮಾಡಿದ್ದಕ್ಕಾಗಿ ಬಿಜೆಪಿ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನ ಹೂಡಲು ಈಗ ರಾಜ್ಯ ಸರ್ಕಾರ ತೀರ್ಮಾನವನ್ನು ಮಾಡಿದೆ. ಮೇ 20ರಂದು ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ 2 ವರ್ಷಗಳನ್ನ ಪೂರೈಸಿರುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರದ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದಲ್ಲಿ ಅಂದ್ರೆ ವಿಫಲ ಆಗಿದೆ ಅನ್ನೋದಾಗಿ ಬಿಜೆಪಿ ಬಿಂಬಿಸಿತ್ತು. ರಾಜ್ಯ ಸರ್ಕಾರದ 2 ವರ್ಷಗಳ ವೈಫಲ್ಯದ ಬಗ್ಗೆ ಆರೋಪ ಪಟ್ಟಿ ಎನ್ನುವಂತ ಒಂದು ಶೀರ್ಷಿಕೆಯ ಅಡಿ ಮಾಧ್ಯಮಗಳಲ್ಲಿ ಪ್ರಚಾರ ಮಾಡಿದೆ. ಬಿಜೆಪಿಯ ಆರೋಪಗಳನ್ನ ಸುಳ್ಳು ಪ್ರಚಾರ ಅಂತ ಕರೆದಿರುವಂತಹ ರಾಜ್ಯ ಸರ್ಕಾರ ಬಿಜೆಪಿ ವಿರುದ್ಧ ಬೆಂಗಳೂರಿನ 42ನೇ ಮುಖ್ಯ ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯದಲ್ಲಿ ಮಾನನಷ್ಟ ಮೊಕದ್ದಮೆಯನ್ನ ಹೂಡೋದಕ್ಕೆ ಈಗ ತೀರ್ಮಾನ ಮಾಡಿದ್ದಾರೆ.
ಹಾಗಾದ್ರೆ ಏನಂತ ಆರೋಪ ಪಟ್ಟಿಯನ್ನ ಕೊಟ್ಟಿತ್ತು? ಇದನ್ನ ಬಿಜೆಪಿ ದೃಶ್ಯ ಮತ್ತು ಮುದ್ರಣ ಮಾಧ್ಯಮಗಳಲ್ಲಿ ಕೊಟ್ಟಿದ್ರು.
ಹೌದು.
ಏನಂತ ಕೊಟ್ಟಿದ್ರು? ಸಿದ್ದರಾಮಯ್ಯರಿಗೆ ದಿವಾಳಿ ಮಾಡೆಲ್ ಆಫ್ ಕರ್ನಾಟಕ ಬಿರುದು. ಯಾವ ಸಾಧನೆಗೆ ನಿಮ್ಮ ಸಂಭ್ರಮಾಚರಣೆ? ರೈತರ ಆತ್ಮಹತ್ಯೆ, ಬಾಣಂತಿಯರ ಸಾವಿಗಾಗಿ ಸಮಾವೇಶವೇ? ವಕ್ಫ್ ಮಂಡಳಿ ಹೆಸರಿನಲ್ಲಿ ಸಾಬರು ಲಕ್ಷಾಂತರ ಎಕರೆ ಜಮೀನು, ದೇವಸ್ಥಾನದ ಆಸ್ತಿಯನ್ನ ಲೂಟಿ ಹೊಡೆದರಲ್ಲವೇ? ಇದಕ್ಕಾಗಿ ನಿಮ್ಮ ಸಾಧನಾ ಸಮಾವೇಶವೇ? ಕೆಪಿಎಸ್ಸಿ ಪ್ರಶ್ನೆ ಪತ್ರಿಕೆ ತಯಾರು ಮಾಡೋದಕ್ಕೆ ಯೋಗ್ಯತೆ ಇಲ್ಲದೆ ಇರೋರು, ಇದಕ್ಕೆ ನಿಮಗೆ ಸಾಧನಾ ಸಮಾವೇಶವೇ? ಗಣೇಶ ವಿಗ್ರಹಕ್ಕೆ ಜೈಲುವಾಸ, ಪಾಕ್ ಜಿಂದಾಬಾದ್ ಹೇಳಿದ್ದಕ್ಕೆ ಸಂಭ್ರಮವೇ? ಹೆಚ್ಚು ಬಾರ್ ವೈನ್ ಸ್ಟೋರ್ ತೆರೆದಿರುವುದಕ್ಕೆ ಅಭಿನಂದನೆ? ತಂದೆ ತಾಯಿಯ ಆಸೆಗೆ ಕೊಳ್ಳಿ ಇಟ್ಟರಲ್ಲವೇ? ರಾಯಚೂರು, ಮಂಡ್ಯ, ಚಾಮರಾಜನಗರ ಸೇರಿ 9 ವಿಶ್ವವಿದ್ಯಾಲಯಗಳನ್ನು ಯಾಕೆ ಮುಚ್ಚಿದ್ದೀರಿ? 40 ಸರ್ಕಾರಿ ಸಂಸ್ಥೆಗಳು ದಿವಾಳಿಯಾಗಿವೆ. ಪ್ರವಾಸೋದ್ಯಮ, ರಾಜೀವ್ ಗಾಂಧಿ ವಸತಿ ನಿಗಮ, Mysuru paper mills, KSRTC, NW, KSRTC, BMTC, BESCOM ಎಲ್ಲ ಮುಚ್ಚುವ ಸ್ಥಿತಿಯಲ್ಲಿದೆ. CAG ವರದಿಯನ್ನು ಉಲ್ಲೇಖಿಸಿ ಈ ಒಂದು ದಿವಾಳಿ ಸಾಧನಾ ಸಮಾವೇಶ ಅಂತ ಬಿಜೆಪಿ ಆ್ಯಡ್ಗಳನ್ನು ಕೊಟ್ಟಿತ್ತು.
ಹೌದು.
ಈ ಆ್ಯಡ್ಗಳಿಂದ ವಿಚಲಿತವಾದಂತಹ ಕಾಂಗ್ರೆಸ್ ಸರ್ಕಾರ ಅವರ ವಿರುದ್ಧ, ಅಂದರೆ ಬಿಜೆಪಿಯ ವಿರುದ್ಧ ಈಗ ಒಂದು ಮಾನನಷ್ಟ ಮೊಕದ್ದಮೆಯನ್ನ ದಾಖಲು ಮಾಡಿದೆ. ವಿಜಯೇಂದ್ರ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ ಇದಕ್ಕೆ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಕತ್ತು ಹಿಸುಕಲು ಭಾರತದಲ್ಲಿ ತುರ್ತು ಪರಿಸ್ಥಿತಿ ಹೇರಿದ ಕರಾಳ ಇತಿಹಾಸ ಕಾಂಗ್ರೆಸ್ ಪಕ್ಷದ್ದು. ಪ್ರಜಾಪ್ರಭುತ್ವದ ಅವಿಭಾಜ್ಯ ಅಂಗವಾಗಿರುವ ವಿರೋಧ ಪಕ್ಷವನ್ನ ತೋರಿಸಿ ಟ್ವೀಟು ದಮನ ಮಾಡಲು ವಿರೋಧಿ ರಾಜಕೀಯ ನೇತಾರರು ಹಾಗೂ ಪ್ರಮುಖರನ್ನ ಜೈಲಿಗೆ ತಳ್ಳಿದ ಕುಖ್ಯಾತಿ ಕಾಂಗ್ರೆಸ್ ಪಕ್ಷದ್ದು. ತುರ್ತು ಪರಿಸ್ಥಿತಿ ಹೆಸರಲ್ಲಿ ಮಾಧ್ಯಮ ಕಚೇರಿಗಳಿಗೆ ಬೀಗ ಜಡಿದು ಮಾಧ್ಯಮ ಸ್ವಾತಂತ್ರ್ಯವನ್ನು ಹತ್ತಿಕ್ಕಿ ಸಂವಿಧಾನದ ಆಶಯದ ಮೇಲೆ ಅಟ್ಟಹಾಸ ಮೆರೆದ ಇತಿಹಾಸ ಕಾಂಗ್ರೆಸ್ ಪಕ್ಷದ್ದು ಅಂತ ವಿಜಯೇಂದ್ರ ಅವರು ಟ್ವೀಟ್ ಮಾಡಿದ್ದಾರೆ. ಅಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕತ್ತು ಹಿಸ್ಕೋದಕ್ಕೆ ಟ್ರೈ ಮಾಡ್ತಾ ಇದೆ ಕಾಂಗ್ರೆಸ್ ಪಾರ್ಟಿ ಅಂತ.
ಅಂದ್ರೆ ಪ್ರಶ್ನೆ ಮಾಡಂಗಿಲ್ವಾ ಹಾಗಾದ್ರೆ? ಹಿಂಗ್ ಪ್ರಶ್ನೆ ಮಾಡೋದೇ ತಪ್ಪಾ?
ಅದೇ ನನಗೂ ಅರ್ಥ ಆಗ್ತಾ ಇಲ್ಲ. ಈಗ ಪ್ರಶ್ನೆ ಮಾಡೋದು ತಪ್ಪಾ ಅಂತ.
ಹ್ಮ್
ನೀವು ಈಗ ಯಾವ ಬಿಜೆಪಿ ಈಗ ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳನ್ನ ದಿವಾಳಿ ಸಾಧನಾ ಸಮಾವೇಶ ಅಂತ ಹೇಳಿ ಪೇಪರ್ಗಳಲ್ಲಿ ಮತ್ತು ದೃಶ್ಯ ಮಾಧ್ಯಮಗಳಲ್ಲಿ ಆ್ಯಡ್ ಕೊಟ್ಟರು,
ಹ್ಮ್
ನನ್ನ ಪ್ರಕಾರ ಸರ್ಕಾರದ ವೈಫಲ್ಯಗಳನ್ನು ಎತ್ತಿ ತೋರಿಸೋದು ಪ್ರತಿಪಕ್ಷವಾಗಿ ಬಿಜೆಪಿಯ ಆದ್ಯ ಕರ್ತವ್ಯ, ಅದು ಮಾಡಿದೆ.
ಹೌದು. ಹ್ಮ್
ಅದನ್ನ ಸಹಿಸಿಕೊಳ್ಳದ ಕಾಂಗ್ರೆಸ್ ಮಾನನಷ್ಟ ಮೊಕದ್ದಮೆ ಹಾಕೋದಕ್ಕೆ ಹೊರಟಿದೆ. ಕಾನೂನಿನ ಪ್ರಕಾರ ನಾವು ಇದರ ವಿರುದ್ಧ ಫೈಟ್ ಮಾಡ್ತೀವಿ.
ಮಾಡ್ತೀವಿ ಅಂತ.
ಈಗ ಉದಾಹರಣೆಗೆ ಅವರು ಮಾಡಿರುವಂತಹ ಕೆಲವೊಂದು ಅಲಿಗೇಷನ್ಸು ಏನಪ್ಪಾ, ಏನು ಎದಕ್ಕೆ ಸಾಧನಾ ಸಮಾವೇಶ, ಪರಿಶಿಷ್ಟ ಜಾತಿಗೆ 187 ಕೋಟಿಯನ್ನ ಫಟಾಫಟ್ ಲೂಟಿ ಮಾಡಿದ್ದೀರಿ.
ಹೌದು, ಮಾಡಿದ್ದೀರಿ,
ಈ ವಿಚಾರ ನಾಳೆ ಚರ್ಚೆಗೆ ಬರ್ಬೇಕಲ್ಲಿ ನ್ಯಾಯಾಲಯದಲ್ಲಿ.
ಖಂಡಿತ.
ಚರ್ಚೆಗೆ ಬಂದು ಬಿಜೆಪಿ ಇದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ ಒದಗಿಸ್ಬೇಕು.
ಹೌದು,
ಇದು ತಪ್ಪು ಅಂತ ಕಾಂಗ್ರೆಸ್ ಅಲ್ಲಿ ದಾಖಲೆಗಳನ್ನ ಒದಗಿಸ್ಬೇಕು.
ಓದಿಸ್ಬೇಕು.
ಆವಾಗ ನಮ್ಗೊಂದು ಕ್ಲಾರಿಟಿ ಸಿಗುತ್ತೆ. ಯಾಕೆ ಅಂತಂದರೆ ಏನೇ ಆಗಲಿ ರಾಜಕೀಯ ಬೆಲೆ ಏರಿಕೆ ಅಂದ ತಕ್ಷಣ ಕಾಂಗ್ರೆಸ್ ಅವರು ಇವ್ರ ವಿರುದ್ಧ ಫೈಟ್ ಮಾಡೋದು, ಬಿಜೆಪಿ ಅವ್ರ ವಿರುದ್ಧ.
ಹೌದು, ಇವರು ಮಾಡಿದ್ದು ಅಂತ
ಮೋದಿ ಅವರೇ ಎಲ್ಲ ಬೆಲೆ ಏರಿಕೆ ಮಾಡ್ತಾ ಇರೋದು, ಜನರಿಗೆ ಜೀವನ ಮಾಡಕ್ ಆಗ್ತಾ ಇಲ್ಲ ನೋಡಿ, ಪೆಟ್ರೋಲ್ ರೇಟ್ ಎಷ್ಟಾಗಿದೆ, ಡೀಸೆಲ್ ರೇಟ್ ಎಷ್ಟಾಗಿದೆ, ಗ್ಯಾಸ್ ರೇಟ್ ಎಷ್ಟಾಗಿದೆ.
ಆಗಿದೆ,
ಸೊ ಒಂದು ಬ್ಯಾನರ್ಗೆ ಆವಾಗ ಅಷ್ಟಿತ್ತು, ಇವಾಗ ಇಷ್ಟಿದೆ, ಆದರೂ ಕೂಡ ಬೆಲೆ ಕಡಿಮೆ ಆಗಿಲ್ಲ ಅಂತ ಕಾಂಗ್ರೆಸ್ ಅವರು ಬಿಜೆಪಿ ಮೇಲೆ ಹೇಳೋದು.
ಇಷ್ಟಿತ್ತು ಹಾಕೋದು,
ಬಿಜೆಪಿ ಅವರು ನೋಡಿ ಎಲ್ಲಾ ರೇಟ್ ಜಾಸ್ತಿ ಮಾಡ್ಬಿಟ್ರು. ಮೊನ್ನೆ ಮೆಟ್ರೋದಲ್ಲಿ ಟಾಯ್ಲೆಟ್ಗೆ ಹೋಗೋಕ್ಕೂ ದುಡ್ಡು ಕೇಳ್ತಾ ಇದ್ದಾರೆ, ವಿಧಾನಸೌಧಕ್ಕೆ ಟೂರ್ ಮಾಡೋದಕ್ಕೂ ಕೂಡ 50 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ.
ದುಡ್ಡು ಕೇಳ್ತಾವ್ರೆ ತಾರೆ
ಇಂಥ ದಿವಾಳಿ ಸರ್ಕಾರ ಆಗಿದೆ ಅಂತ ಇವ್ರು ಹೇಳೋದು.
ಇವ್ರು ಹೇಳೋದು.
ನಾವು ಜನ ಏನ್ ನಂಬಬೇಕು? ಇದು ಇತ್ಯರ್ಥ ಆಗ್ಲಿ ನ್ಯಾಯಾಲಯದಲ್ಲಿ, ಹೋಗಿ ನ್ಯಾಯಾಲಯಕ್ಕೆ ನೀವು ಬಿಜೆಪಿ ಅವರು, ಒಳ್ಳೇದನ್ಸುತ್ತೆ.
ಖಂಡಿತ ಬಹುಶಃ ಒಳ್ಳೇದನ್ಸತ್ತಿ ಬೆಳವಣಿಗೆ.
ಯಾಕೆಂದ್ರೆ ಬಹಳಷ್ಟು ಆರೋಪಗಳಿವೆಲ್ಲ ನಮ್ಮ ಜನಸಾಮಾನ್ಯರಿಗೆ ಬೇಕಾಗಿರುವಂಥದ್ದು. ಈಗ 88 ಕೋಟಿ ಲೂಟಿ ಅಂತ ಹೇಳ್ತಾ ಇದ್ದಾರೆ ಮೂಡ ಹಗರಣದಲ್ಲಿ, ಹಾಗಾದ್ರೆ ಅದನ್ನು ಸಾಬೀತು ಮಾಡಿ.
ಹೌದು. ಹ್ಮ್ ಆಗ್ಲಿ, ಖಂಡಿತ
ಬಾಣಂತಿಯರ ಸಾವಿಗೆ ಸಂಬಂಧಪಟ್ಟಂತೆ ಸಾಬೀತು ಮಾಡಿ ಸರ್ಕಾರ ಛೀಮಾರಿ ಹಾಕಿ ಯಾವ್ಯಾವ ಹಾಸ್ಪಿಟಲ್ ಬಾಣಂತಿಯರು ಸತ್ತೋಗಿದ್ದಾರೆ, ಆ ಹಾಸ್ಪಿಟಲ್ಗಳಲ್ಲಿ ಯಾರ್ಯಾರು ಇದ್ದಾರೆ, ನಿರ್ದೇಶಕರೋ ಅಥವಾ ಚೀಫ್ರೋ ಯಾರು ಇದ್ದಾರೆ ಅವರನ್ನ ಕಳಿಸಿ ಮನೆಗೆ, ಒಳ್ಳೇದಾಗುತ್ತೆ ನಮಗೆ.
ಒಳ್ಳೇದಾಗತ್ತ, ಹಾಗ ಸರಿದಾಗತ್ತೆ.
ಮತ್ತು ಹಾಲಿನ ದರ ಇವೆಲ್ಲವೂ ಕೂಡ ಜನ ವಿರೋಧಿ ಆಗಿದ್ದರೆ ತೀರ್ಮಾನ ತೆಗೆದುಕೊಳ್ಳಲಿ.
ಹ್ಮ್ ಹ್ಮ್ ತಗೊಳ್ಳಿ,
ನೀವು ಕೋರ್ಟಿಗೆ ಹೋಗಿದ್ದೀರಲ್ಲ ಕಾಂಗ್ರೆಸ್ ಅವರು, ಅಲ್ಲೇ ತೀರ್ಮಾನ.
ಪ್ರೂವ್ ಆಗಲಿ.
ಯಾಕಂದ್ರೆ ನಮ್ಮ ಜನತಾ ಕೋರ್ಟಲ್ಲಂತೂ ನೀವು ಯಾರು ಏನು ಹೇಳಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತೀರಾ, ಯಾವ ಎವಿಡೆನ್ಸು ಇಡಲ್ಲ, ಏನು ಇಡಲ್ಲ, ಇವರು ಅವ್ರ ಮೇಲೆ, ಇವರು ಅವ್ರ ಮೇಲೆ.
ಹ್ಮ್ ಹ್ಮ್ ಮಾತಾಡ್ತಾರೆ, ಏನು ಇರಲ್ಲ.
ಸೊ ಇದಾಗಲಿ. ಇನ್ನೊಂದು ಕಡೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವಂತ ಕೆಲಸ ನೀವಿಬ್ರು ಮಾಡ್ತಾ ಇದ್ದಾರೆ. ನಿಮ್ಗೆ ಯಾವ ರೈಟ್ಸು ಇಲ್ಲ, ನಿಮ್ ಬಿಜೆಪಿ ಅವ್ರಿಗೂ ರೈಟ್ಸ್ ಇಲ್ಲ, ನಿಮ್ ಕಾಂಗ್ರೆಸ್ ಅವ್ರಿಗೂ ರೈಟ್ಸ್ ಇಲ್ಲ. ಬಿಜೆಪಿ ಟೀಕೆ ಮಾಡಿದ ತಕ್ಷಣ ನೀವು ಕೋರ್ಟ್ಗೆ ಹೋಗಿದ್ದೀರಾ, ಮತ್ತೊಂದು ಕಡೆ ನೀವು ಬಿಜೆಪಿ ಅವ್ರು ಏನ್ ಮಾಡ್ತಾ ಇದ್ದೀರಾ? ಮೋದಿ ಅವ್ರ ವಿರುದ್ಧ ಮಾತಾಡಂಗಿಲ್ಲ, ಮೋದಿ ಅವ್ರ ವಿರುದ್ಧ ಟೀಕೆ ಮಾಡಂಗಿಲ್ಲ. ಮೊನ್ನೆ ರಾಹುಲ್ ಗಾಂಧಿ ಅವರು ಒಂದು ಟ್ವೀಟ್ ಮಾಡಿದ್ರಪ್ಪ.
ಹ್ಮ್ ಹ್ಮ್
ಏನ್ ಟ್ವೀಟ್ ಮಾಡಿದ್ರು ರಾಹುಲ್ ಗಾಂಧಿ ಅವರು? ಇಲ್ಲ ಐತೆ ತಡ್ರಿ.
ಏನು ಟ್ವೀಟ್ ಮಾಡಿದರು ರಾಹುಲ್ ಗಾಂಧಿ ಅವರು ಅಂತಂದರೆ, ಅದೇ ನಮ್ಮ ಫಾರಿನ್ ಪಾಲಿಸಿ ಚೆನ್ನಾಗಿಲ್ಲ ಅದು ಇದು ಅಂತ ರಾಹುಲ್ ಗಾಂಧಿ ಅವರು ಒಂದು ಟ್ವೀಟ್ ಮಾಡಿದರು.
ಹೌದು, ಟ್ವೀಟ್ ಮಾಡಿದರು.
ಟ್ವೀಟ್ ಮಾಡ್ತಾ ಇದ್ದಂಗೆ ಅವ್ರನ್ನ ಪಾಕಿಸ್ತಾನದ ಪೋಸ್ಟರ್ ಬಾಯ್ ಅಂತಂದ್ರಿ ನೀವು, ಹೌದಾ? ರಾಹುಲ್ ಗಾಂಧಿ ಅವ್ರನ್ನ ಪಾಕಿಸ್ತಾನದ poster boy, pro Pakistan statements ಅಂತ ಅಂದ್ರಿ
ಹೌದು, ಖಂಡಿತ ಬಂದಿತ್ತು ಆ ಮಾತುಗಳು.
ಅಲ್ವಾ?
ಹೌದು,
ಮೋದಿ ಅವ್ರ ತಲೆ ತೆಗೆದು ಗಾಯಬ್ ಅಂತ ಹಾಕಿದ್ದಕ್ಕೆ ಯಾವ ಥರ ಹೊಯ್ಕಂಡ್ರಿ?
ಖಂಡಿತ
ಎಷ್ಟು ಜರ್ನಲಿಸ್ಟ್ಗಳ ಮೇಲೆ ಕೇಸ್ಗಳನ್ನು ಹಾಕಿದ್ದೀರಿ ನೀವು?
ಹಾಕಿದ್ದಾರೆ.
ರೈತರ ಹೋರಾಟ, ಫಾರ್ಮರ್ಸ್ ಲಾ ವಿರುದ್ಧ ರೈತರ ಹೋರಾಟವನ್ನು ಕವರ್ ಮಾಡಿದ್ದಕ್ಕೆ ಎಷ್ಟು ಪತ್ರಕರ್ತರ ವಿರುದ್ಧ ತಾವು ಕೇಸ್ಗಳನ್ನು ಹಾಕಿದ್ರಿ? ಹತ್ರಸ್ ಗ್ಯಾಂಗ್ ರೇಪನ್ನು ಕವರ್ ಮಾಡಿದ್ದಕ್ಕೆ ನೀವು ಯಾವ ಜರ್ನಲಿಸ್ಟ್ಗಳ ಮೇಲೆ ಕೇಸ್ಗಳನ್ನು ಹಾಕಿದ್ರಿ? ಸಿಟಿಸನ್ಶಿಪ್ ವಿಚಾರದಲ್ಲಿ ಎಷ್ಟೆಲ್ಲ ಮಾಡಿದ್ರಿ?
ಎಷ್ಟೆಲ್ಲ ಇದೆ.
ಈ ಥರ ಸರ್ಕಾರದ, ಬಿಜೆಪಿ ಸರ್ಕಾರದ ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ, ನರೇಂದ್ರ ಮೋದಿ ಅವರ ವಿರುದ್ಧ ಹೇಳಿಕೆಗಳನ್ನು ಕೊಟ್ಟಾಗ ಎಷ್ಟು ಜನರ ವಿರುದ್ಧ ತಾವು ಕೇಸ್ ಹಾಕಿಲ್ಲ?
ಹೌದು, ಹಿಂಗೆ ಮಾತಾಡ್ತೀರಾ ಅಂತ.
ಮತ್ತು ಯಾರು ಮಾತಾಡ್ತಾರೋ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ, ಕೇಂದ್ರ ಸರ್ಕಾರದ ಬಗ್ಗೆ ಯಾರು ಮಾತಾಡ್ತಾರೋ ಅವ್ರು ಎಷ್ಟು ಜನ ನೀವು ನಕ್ಸಲ್ಸ್ ಅಂದಿಲ್ಲ, ಎಷ್ಟು ಜನರನ್ನ ನೀವು ಟೆರರಿಸ್ಟ್ ಅಂದಿಲ್ಲ, ಎಷ್ಟು ಜನ ನೀವು ಪಾಕಿಸ್ತಾನ ಚೇಲಾಗಳಂತ ಅಂದಿಲ್ಲ, ಎಷ್ಟು ಜನರನ್ನ ನೀವು ಪಾಕಿಸ್ತಾನ ಪೋಸ್ಟರ್ ಬಾಯ್ ಅಂತ ಅಂದಿಲ್ಲ. ಅಂದರೆ ನೀವು ಅನ್ನೋದೆಲ್ಲ ಸರಿ, ಅಂದರೆ ಕೇಂದ್ರ ಸರ್ಕಾರ ಮಾಡೋದೆಲ್ಲ ಸರಿ, ರಾಜ್ಯ ಸರ್ಕಾರಗಳು ಮಾಡೋದೆಲ್ಲ ತಪ್ಪು.
ಹೌದು,
ಕೇಂದ್ರ ಸರ್ಕಾರದ ವಿರುದ್ಧ ಯಾರೂ ಮಾತಾಡಬಾರ್ದು, ರಾಜ್ಯ ಸರ್ಕಾರದ ವಿರುದ್ಧ ಎಲ್ಲರೂ ಮಾತಾಡಬೇಕು. ಕೇಂದ್ರ ಸರ್ಕಾರದ ವಿರುದ್ಧ ಮಾತನಾಡಿದರೆ ಅದು ಆ್ಯಂಟಿ ನ್ಯಾಷನಲ್, ರಾಜ್ಯ ಸರ್ಕಾರದ ವಿರುದ್ಧ ಮಾತಾಡಿದ್ರೆ ಅದು ಭ್ರಷ್ಟಾಚಾರದ ವಿರುದ್ಧ ಹೋರಾಟ. ಇದೇನು ಡಬಲ್ ಸ್ಟ್ಯಾಂಡರ್ಡು ನಿಮ್ಮದು ಬಿಜೆಪಿ ಅವ್ರದ್ದು? ಮೋದಿ ಅವ್ರನ್ನ ಟೀಕೆ ಮಾಡಿದ ತಕ್ಷಣ ಇದೇ ನೀವು ಏನಿವತ್ತು Karnataka government's language promotion budget ಅಂತೆಲ್ಲ ಹಾಕಿದ್ದೀರಿ, ಅದೇ ರೀತಿ ನರೇಂದ್ರ ಮೋದಿ ಅವ್ರನ್ನ ಟೀಕೆ ಮಾಡಿರೋದು ನಿಮ್ಮ ಬಿಜೆಪಿ ಅಧಿಕೃತ ಟ್ವಿಟರ್ ಹ್ಯಾಂಡಲಲ್ಲಿ ಎಷ್ಟು ಜನರನ್ನ ನೀವು ಬೈದಿಲ್ಲ ಹಂಗಾದ್ರೆ?
ಖಂಡಿತ
ಇದು ಪ್ರಜಾಪ್ರಭುತ್ವದ ಆಶಯಗಳನ್ನು ಹತ್ತಿಕ್ಕುವ ಕೆಲಸ ಅಲ್ವಾ?
ಕೆಲಸ
ಇವ್ರಿಗೆ ಹೆಂಗ್ ಬೇಕೋ ಹಾಗೆ ಒಟ್ಟು.
ಒಟ್ಟು ಅವ್ರಿಗೆ ಮಾಡ್ತಾರೆ. ಬಟ್ ಈಗ ಕೋರ್ಟ್ ಮೆಟ್ಲಿಗೆ ಹೋಗಿರೋದು ಒಳ್ಳೆ ಕೆಲಸ,
ಒಳ್ಳೆ ಕೆಲಸ ಆಯಿತು. ಈಗ ಮಾನನಷ್ಟ ಮೊಕದ್ದಮೆ ಹಾಕಿದಾರಲ್ಲ ಇವರು, ಒಂದೊಂದು ಕೇಸ್ನು ಹಿಡಿದು ಅವ್ರು ಏನು ಆರೋಪ ಮಾಡಿದ್ದಾರೆ, ಇವ್ರಿಗೇನು ಉತ್ತರ, ಅಲ್ಲೇ ತೀರ್ಮಾನ ಆಗ್ಬಿಡ್ಲಿ. ನಮ್ಗೆ ಆವಾಗಾದ್ರೂ ಒಂದು ಕ್ಲಾರಿಟಿ ಬರುತ್ತಲ್ಲ, ಯಾವುದು ಸರಿ ಯಾವುದು ತಪ್ಪು ಅಂತ.
ಬಣ್ಣ ಕರೆಕ್ಟ್ ಬಯಲಾಗುತ್ತೆ.
ಇವರು ಹೇಳಿದ್ದಂತೆ ನಡೆದಿದ್ದೇವೆ ನಾವು, ಒಂದಿಷ್ಟು ಭ್ರಷ್ಟಾಚಾರ ಇಲ್ಲದೆ ನಾವು 2 ವರ್ಷ ನಾವು ಕಾರ್ಯನಿರ್ವಹಿಸಿದ್ದೇವೆ ಅಂತ ಸಾಧನಾ ಸಮಾವೇಶ ಮಾಡಿದ್ರಲ್ಲ ಇವರು, ದಿವಾಳಿ ಸಾಧನಾ ಸಮಾವೇಶ ಎರಡು ತಾಳೆ ಮಾಡಿ ಜನರಿಗೊಂದು ಕ್ಲಾರಿಟಿ ಕೊಟ್ಬಿಟ್ರೆ ನಮಗೂ ಈಸಿ ಆಗುತ್ತೆ, ಹೌದಲ್ವಾ?
ಹ್ಞೂ, ಹೌದು, ಹಂಗೆ ಹೇಳಿದ್ದಾರೆ. ಹ್ಞೂ, ಈಸಿ ಆಗುತ್ತೆ.
ಆಲ್ ರೈಟ್.
ಯಾಕಂದರೆ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರು ಹಾಕ್ತಿರ್ತಾರೆ.